ಎಷ್ಟಿದಾವಂತ, ಎಷ್ಟಿದಾವೆ ಗೊತ್ತಾ? ಇಲ್ಲಿ ನಾಲ್ಕಿದ್ದಾವೆ, ಈ ಕಡೆ ನಾಲ್ಕಿದಾವೆ, ಆ ಕಡೆ ಒಂದು ಶಬ್ದ ಮಾಡ್ತೈತೆ ನೋಡ್ರಿ. ಎಷ್ಟು ಬಂದು ಕೂತಾವಂತ ನೋಡ್ರಿ. ಇಲ್ಲಿ ಎರಡಿದ್ದಾವೆ, ಸಿಕ್ಕಾಪಟ್ಟೆ ಬಂದ. ಡೈಲಿ ಬರ್ತವೆ, ಡೈಲಿ ಅಂದರೆ ಡೈಲಿ. ನೋಡ್ರಿ ಎಷ್ಟು ಚಂದ ಅನ್ಸ್ಲಿಕ್ಕತ್ತದ ಗೊತ್ತಾ ಇಲ್ಲಿ ನೋಡಿ, ಎಲ್ಲ ಒಂದೇ ಕಡೆ ಕುಂತು. ವಾ, ಫ್ಯಾಮ್ಲಿ, ಫುಲ್ ಫ್ಯಾಮ್ಲಿ ಇದೆ ಇದು. ಇವೆರಡು ಮಾತ್ರ ಇಲ್ಲಿ ಕೂತವೆ. ಇಲ್ಲಿ ನೋಡಿ, ಇವೆರಡು ಮಾತ್ರ ಅಲ್ಲಿದಾವೆ. ತೊಂಡೆಕಾಯಿ ಒಂದೆರಡು ಅದಕ್ಕೆ ಬಿಟ್ಬಿಟ್ಟಿನಿ, ಯಾಕಂದರೆ ಕಚ್ಚಿತ್ತು ಮೊನ್ನೆ ನೋಡಿದೆ, ಹಣ್ಣಾಗಿತ್ತದು. ಅದಕ್ಕೆ ಇರಲಿ ಬಿಡಂತ ಅದಕ್ಕೆ ಬಿಟ್ಟಿದ್ದೆ ನಾನು. ಅದಕ್ಕೆ ಅಲ್ಲಿ ಜಾಸ್ತಿ ಇದಾವೆ. ಆಮೇಲೆ ಆರೋಯ್ತು, ನಾನು ಬಂದಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಿನ್ನೆ ಎರಡು ಅರಳಿದ್ವು ಹೂವು. ಮೊನ್ನೆ, ಸಾರಿ, ಮೊನ್ನೆ ಎರಡು ಅರಳಿದ್ವು, ನಿನ್ನೆ ಮೂರು ಅರಳಿದಾವೆ. ಇದು ನಿನ್ನೆದು, ನಿನ್ನೆ ಅರಳಿದ್ದು. ಈ ಗಿಡದಿದು. ಸೊ ಇದನ್ನು ವೈಟೇ. ರೆಡ್ದು ಇನ್ನೊಂದಿಷ್ಟು ಗಿಡಗಳು ಮಾಡ್ಕೊತೀನಿ ನಾನು ಹೊಸ ಮನೆಗೆ ಹೋದ್ಮೇಲೆ, ಯಾಕಂದ್ರೆ ಟೇಸ್ಟ್ ಚೆನ್ನಾಗಿದಾವೆ. ಇದು ಮೊನ್ನೆ ಅರಳಿತ್ತು. ಇಲ್ಲ ಅಲ್ಲಿ ಇನ್ನೊಂದು ಅರಳಿದೆಯಲ್ಲ, ಅದು ನಿನ್ನೆ. ಅಲ್ಲಿ ಕೆಳಗಡೆನೂ ಅಷ್ಟೇ ಇದಾವೆ. ಇನ್ನು ನೋಡಿರಿ, ಅದು ಒಂದು ಒಣಗಿರೋದು ಮೊನ್ನೆ ಅರಳಿತ್ತು, ಇದು ನಿನ್ನೆ ಅರಳಿತ್ತು. ಸೊ ಹಿಂಗೆ ಕಂಟಿನ್ಯೂ ಆಗಿ ಈ ಸತಿ ಹೂ ಚೆನ್ನಾಗಿ ಬಂದ್ವು ಇದರಲ್ಲಿ. ಈ ಸತಿ ಚೆನ್ನಾಗಿ ಹೂವು ಕಾಯಿ ಚೆನ್ನಾಗಿ ಬಂದವು ನೋಡಿ. ಇಲ್ಲಿ ಆಲ್ರೆಡಿ ಇಲ್ಲೊಂದು ರೆಡಿ ಆಗ್ಲಿರ್ತದೆ, ಅದು ಹಿಂದೆ ಸಣ್ಣಗೆ ರೆಡಿ ಆಗಿ ಸ್ಟಾರ್ಟ್ ಆಗೈತೆ. ಮತ್ತು ಇನ್ನು ಮೊಗ್ಗೆ ಅಂತೂ ಯಾವ ಬಂದಿಲ್ಲ. ಸ್ವಲ್ಪ ಹಾಗೆ ನಾನೀಗ ಒಂದು ಸ್ವಲ್ಪ ಗೊಬ್ಬರ ಕೊಡ್ತೀನಿ ಇವತ್ತು ಅಥವಾ ನಾಳೆ ಅನ್ನೋದ್ರದಾಗ. ಆವಾಗ ಇನ್ನೂ ಚೆನ್ನಾಗಿ ಇವು ಬರ್ತವೆ. ಇದು ಡಬಲ್ ಪೆಟ್ಲ್ ಅಂದ್ಕೊಂಡಿದ್ದೆ, ನಂಗೆ ಅವ್ರು ಕಳಿಸಿದ ಪ್ರಕಾರ ಡಬಲ್ ಪೆಟ್ಲೆ ಅಂದಿದ್ರು. ಸೊ ಡಬಲ್ ಪೆಟ್ಲ್ ಅಲ್ಲ, ಸಿಂಗಲ್ ಪೆಟಲು. ಮತ್ತು ಇದು ಈ ಪಿಂಕು. ಸೊ ಸಪ್ರೇಟ್ ಸಪ್ರೇಟ್ ಮಾಡಿ ನಿನ್ನೆ ನಾನು ಅದನ್ನು ಸಪ್ರೇಟಾಗಿ ಮಾಡೀನಿ. ಇದ್ರಾಗ ಒಂದು ಎಲೆ ಬೆಳೆ ಹಚ್ಚಿದ್ನಲ್ಲ, ಅದನ್ನು ಚಿಗಕತ್ತೈತಿ ಇದು. ಇಲ್ಲಿ ನೋಡ್ರಿ, ಇದು ಗ್ರೋತ್ ಬಂದದ್ದೆ. ನಾನು ಚೆಕ್ ಮಾಡಿ ಸ್ವಲ್ಪ ಸಪ್ರೇಟ್ ಮಾಡೀನಿ. ಇದರಲ್ಲಿ ಇದು ಇದು ಇದೆ ನೋಡಿರಿ, ಈ ಕಲರ್ದಿದೆ ಇದು ಬಳ್ಳಿ. ಅದನ್ನೇ ಸ್ವಲ್ಪ ಸ್ವಲ್ಪ ನೋಡ್ಕೊತಿರುವ ಇರೋದು ಕೆಲಸ ಆಗ್ಯದ ನಂದು. ಯಾಕಂದರೆ ಇವು ಎಷ್ಟು ಸಿಗಾಕೋತಾವೆ ಗೊತ್ತಾ, ಒಳಗೆ ಹೋಗಿ ಒಳಗೆ ಹೋಗಿ ಎಷ್ಟು ಸತಿ ತೆಗೆದ್ರೂ ಇದೇ ಪ್ರಾಬ್ಲಮ್ ಇದ್ರದ್ದು.
ಎಷ್ಟು ಸಪ್ರೇಟ್ ಮಾಡಿದ್ರು ಹಂಗೆ ಸಿಕ್ಕಾಕೋತವೆ. ಸದ್ಯಕ್ಕಂತೂ ಸಪ್ರೇಟ್ ಮಾಡಿದ್ದೀನಿ. ಇದನ್ನು ಮಾತ್ರ ಇಲ್ಲಿ ಬಿಟ್ಕೊಂಡಿದ್ದೀನಿ. ಅಂದ್ರೆ ಸೀಡ್ಸ್ ಇದಾವೆ ಇಲ್ಲಿ. ಸೊ ಫಸ್ಟ್ ಸೀಡ್ಸ್ ಕಲೆಕ್ಟ್ ಮಾಡ್ಕೋಬೇಕು ನಾನು ಇದ್ರದ್ದು. ಹಾಗಾಗಿ ನಾನು ನೋಡ್ರಿ ಕೆಲವೊಂದಿಷ್ಟು ಸೀಡ್ಸ್ ಬೇಕಾಗಿರೋದನ್ನು ಇಲ್ಲಿ ತಂದು ಇಟ್ಕೊಂಡಿನಿ. ಸೊ ಇವನು ಇಲ್ಲಿ ಇಟ್ಕೊಂಡ್ಬಿಡ್ತೀನಿ ನಾನು. ಇದೊಂದು ಕಲರು. ಸೊ ಇದು ಲೈಟ್ ಅದಲ್ಲದೆ ನನ್ನ ಹತ್ರ ಇರೋ ಡಾರ್ಕ್ ಕಲರ್ ಐತೆ. ಆಮೇಲೆ ಇದು ಮಲ್ಟಿ ಪೆಟಲ್ದಲ್ಲೂ ಸೀಡ್ಸ್ ಆಗಲಿ ಅಂತ ಕಾಯಕತ್ತೀನಿ. ಡೈಲಿ ಒಂದು ಎರಡು ಒಂದು ಎರಡು ಇದರಲ್ಲೂ ಹೂವು ಅರಳ್ತಾನೆ ಇದಾವೆ. ಇವೆಲ್ಲ ಮೊಗ್ಗು. ಸೊ ನಾನು ಸ್ವಲ್ಪ ಸೀವಿಡ್ ಹಾಕಿದ್ದೀನಿ ಇದಕ್ಕೆ, ಯಾಕಂದರೆ ಬೆಳಿಕೋಲಿ ಚೆನ್ನಾಗಿ ಅಂಥೇಳಿ. ನೋಡಿರಿ ಅಲ್ಲಿ ಹೆಂಗೆ ಹೊಸ ಚಿಗುರು ಬರ್ತಾಯಿದೆ. ಹೂವು ಇದ್ದರೂ ಕೂಡ ಹೊಸ ಚಿಗುರು ಬರ್ತಾಯಿದೆ. ಫಸ್ಟ್ ಇದನ್ನು ಕಟ್ ಮಾಡಿ ತೆಗಿತೀನಿ. ಈ ಕಡೆ ಒಂದಿಷ್ಟು ಇಟ್ಕೊಂಡಿದ್ದೀನೆಲ್ಲ. ಬರ್ರಿ ಸ್ವಲ್ಪ ಬೇರೆ ಗಿಡಗಳು ನೋಡ್ಕೊಂಡು ಬರಮಂತೆ. ನಿನ್ನೆ ಜಲ್ಕುಂಬಲ್ಲಿ ಎಷ್ಟು ಹೂ ಬಂದಿದ್ವು ಗೊತ್ತಾ, ಎಷ್ಟೊಂದು ಹೂ ಬಂದಿದ್ವು ನೋಡ್ರಿ. ಇದರಲ್ಲಿ ಕಲರ್ ನೋಡ್ರಿ, ಒಂದೇ ಇದರಲ್ಲಿ ಎರಡೆರಡು ಮೂರು ಮೂರು ಕಲರ್ಸ್ ಬಳ್ಳಿ ಬಂದ್ಬಿಟ್ಟವೆ. ಇದ್ರಲ್ಲಿ ಇದೊಂದು ಬಳ್ಳಿ ಬೇರೆ, ಅದೊಂದು ಬೇರೆ. ಇಲ್ಲಿ ನೋಡ್ರಿ ಇದೆಷ್ಟು ಚೆನ್ನಾಗಿ ಬಂದದ್ದು. ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಬಂದಿದ್ದರೆ ಎಷ್ಟು ಫ್ರೆಶ್ ಆಗಿರುತ್ತೆ ಮಾರ್ನಿಂಗ್ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಫುಲ್ ಆಫ್ ಫ್ಲವರ್ಸೇ ಇದೆ ಇದರಲ್ಲಿ ನೋಡ್ರಿ. ಮತ್ತು ಇದು ಏನಾರ ಸೈಜ್ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಬಂದು. ಮತ್ತು ಇದರಲ್ಲಿ ಮತ್ತೆ ಸೀಡ್ಸ್ ಏನಾದ್ರು ಆದರೆ ಮತ್ತೆ ಹಾಕ್ತೀನಿ, ಮತ್ತೆ ಹಾಕಿ ಜಾಸ್ತಿ ಮಾಡ್ಕೋತೀನಿ. ಇನ್ನೂ ಸ್ವಲ್ಪ ಗಾರ್ಡನ್ ಕ್ಲೀನ್ ಆಯ್ತು ನಂದು. ಗಾರ್ಡನ್ ಕ್ಲೀನಲ್ಲಿ ಏನು ಮಾಡಿದೆ ನಾನಂದರೆ ನೋಡಿರಿ, ಅದು ಪಿಂಕ್ ಕಲರ್ದು, ಪಿಂಕ್ ಕಲರು ಅದೊಂದು ಸ್ವಲ್ಪ ಕಟ್ಟಕ್ಕೆ ಟ್ರೈ ಮಾಡಿ ನಾನು ಆಲ್ಮೋಸ್ಟ್ ಅಲ್ಲಿ ಅಲ್ಲಿ. ಇನ್ನು ಕ್ಲೀನ ಗಾರ್ಡನ್ ಎಲ್ಲ ಗುಡಿಸ್ಕೊಂಡಿನಿ, ಕಸ ಎಲ್ಲ ಬಳ್ಕೊಂಡಿನಿ. ಇಲ್ಲಿ ನೋಡ್ರಿ ಮಾರ್ನಿಂಗ್ ಗ್ಲೋರಿ. ಆಮೇಲೆ ಅಲ್ಲಿ ನೋಡ್ರಿ ಮಾರ್ನಿಂಗ್ ಗ್ಲೋರಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಈ ಒಂದು ಏರಿಯಾ. ಈ ಕಡೆ ಬಂದರೆ ಎಷ್ಟು ಚೆನ್ನಾಗೈತೆ. ಅಲ್ಲಿ ಹೋಗೋಣ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಇದೊಂದು ವ್ಯೂ. ಲೈಟ್ ಪಿಂಕಲ್ಲಿ, ಸಾರಿ ಲೈಟ್ ಬ್ಲೂ, ಒಂದೊಂದೇ ಲೈನು ಪಿಂಕ್. ಸೊ ಇದು ಒಂದು ಹೊಸ ಕಲರಲ್ಲಿ ಇರೋದು. ಆಮೇಲೆ ಆ್ಯಕ್ಚುಲಿ ಏನಾಗಿದೆ ಅಂದರೆ ಇದು ಇದ್ರಲ್ಲಿ ನೀರು ಇಲ್ಲವಲ್ತು, ಹಾಗಾಗಿ ಇದು ಎರಡು ಸತಿ ಹಾಕ್ಬೇಕು ಇದಕ್ಕೆ, ಬೆಳಗ್ಗೆ ಒಂದು ಸಾಯಂಕಾಲ ಒಂದು. ಯಾಕಂದರೆ ನೀರೆಲ್ಲ ಫುಲ್ ಡ್ರೈನ್ ಔಟ್ ಆಗುತ್ತಾ, ಅದೊಂದು ಮಾಡಬೇಕಿದೆ ಕೆಲಸ. ಇನ್ನು ಇನ್ನೊಂದು ಏನಾಯಿತು ನಾನು ನಿಮ್ಗೆ ತೋರಿಸೋದು ನಾನು ಮರ್ತು ಹೋಗ್ತೀನಿ ನಾನು ಬರೀ. ಹಾಂ, ಜಲ್ಕುಂಭದಲ್ಲಿ ನಿನ್ನೆ ವೀಡಿಯೋ ಮಾಡೋಕ್ಕೆ ಮರ್ತಿದ್ದು, ಬಂದು ನೋಡೋಗಿನಿ, ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಆಗಿದೆ. ಇದೊಂದು ಕಲರು. ಸೊ ಇದು ಓಪನ್ ಆಗ್ತಿದೆ ಇಲ್ಲಿ ನೋಡಿರಿ. ಇದು ಎಷ್ಟು ದೊಡ್ಡ ಸೈಜ್ ಬಂದ ಗೊತ್ತಾ, ಲಾಸ್ಟ್ ವೀಡಿಯೋನಾಗೂ ತೋರಿಸಿದ್ದೆ ನಿಮ್ಗೆ. ಹುಳ ಬಂದು ಕೂತ್ಬಿಟ್ಟು ನನ್ನ ಕೈ ಮೇಲೆ ನೋಡ್ರಿ, ಇದು ಎಷ್ಟು ಚಂದ ಬಂದದ ಈ ಸರಿ. ಇವನ್ನ ಕಾಯ್ಕೋಬೇಕು ಸ್ವಲ್ಪ ನಾನು ಹೆಚ್ಚಿಗೆ, ಇವಕ್ಕೆ ಫುಡ್ಡು ಹಾಕಬೇಕು. ಹೀರೆಕಾಯಿ ಬಳ್ಳಿ ಅಲ್ಲೊಂದು ಇದ್ದದು ಅಲ್ಲಿ. ಆಮೇಲೆ ಈ ಕಡೆ ಹೀರೆಕಾಯಿ ಒಂದೇ ಒಂದು ಬಂದಿತ್ತಲ್ಲ ಅಂತ ಹೇಳಿ ನಾನು ಹಾಗೆ ಇದನ್ನು ಮಾಡಿದ್ನಲ್ಲ, ಅದಲ್ಲೇ ಬಿಟ್ಟು ಮತ್ತೆ ತಿರ್ಗಾ ಹೊಸ ಗ್ರೋತ್ ನೋಡಿರಿ, ಈ ಕಡೆ ಆ ಕಡೆದೆಲ್ಲ ಹೊಸ ಗ್ರೋತ್ ಬಂದು ಇಲ್ಲಿ ಮತ್ತೆ ಹೀರೆಕಾಯಿಗಳಾಗ್ಲಿಕತ್ತಾವ. ಸೊ ಅದೊಂದು ಇರಲಿ ಬಿಡು ಅಂತ ಬಿಟ್ಬಿಟ್ಟೆ ನಾನು, ಒಂದೇ ಇತ್ತಲ್ಲ ಅಂಥೇಳಿ. ಆಮೇಲೆ ಫ್ಲವರ್ಸಲ್ಲಿ ಜಲ್ಕುಂಬ ನಿನ್ನೆ ನಾಲ್ಕಾಗಿದ್ವು, ಇವತ್ತು ತಿರ್ಗಾ ಮತ್ತೆ ಮೂರಾಗಿದ್ದಾವೆ ನೋಡಿರಿ. ಇಲ್ಲಿ ಜಲ್ಕುಂಬ ಫುಲ್ ಫ್ಲವರ್ಸು. ಅದಕ್ಕಿಂತ ಮುಂಚೆ ಎರಡಾಗಿದ್ವು, ತೆಗೆದಾಕಿನಿ. ಇವೆಲ್ಲ ನಿನ್ನೆ ಆಗಿದ್ದು ನೋಡಿರಿ. ಇದೊಂದು, ಇದೊಂದು, ಇದು ಒಂದು, ಇನ್ನೊಂದು ಅದು ತೆಗೆದಾಕಿದ್ದೇ ಇರ್ಬೋದು. ನಾಲ್ಕಂತೂ ಇದ್ವು, ಇವತ್ತು ತಿರ್ಗಾ ನಾಲ್ಕು. ನೋಡೋಕೆ ಚಂದ ಅನ್ನಿಸ್ಲಿಕತ್ತದೆ ಇದು. ಮತ್ತು ಒಂದೇ ಸತಿ ಮೊಗ್ಗು ಬರ್ತವೆ, ಮತ್ತು ಒಂದೇ ಸತಿ ಹೂವು ಆಗ್ತವೆ. ಇದೊಂದು ತೋರಿಸ್ಲೇಬೇಕು ಫ್ರೆಂಡ್ಸ್ ನಿಮ್ಗೆ. ಇದ್ರ ಸೈಜ್ ನೋಡಿರಿ, ಸೈಜ್ ನೋಡಿ ನಾನೇ ವಂಡ್ರಾಗಿನಿ, ಎಷ್ಟು ದೊಡ್ಡ ಸೈಜ್ ಗೊತ್ತಾ ಇದೊಂದು ತೆಗಿಲ್ಲ, ಸಿಕ್ಕಾಪಟ್ಟೆ ಸೈಜ್ ಬಂದದ್ದು ಇದಂತೂ. ಇಲ್ಲಿ ನೋಡ್ರಿ ಅಮ್ಮ, ನೋಡ್ರಿ ಸೈಜ್ ನೋಡ್ರಿ, ಎಂಥ ದೊಡ್ಡ ಸೈಜ್ ಗೊತ್ತಾ ಇದು. ಅಮ್ಮ ಮಸ್ತ್ ಬಂದತ್ತೆ ಈ ಸೈಜ್ ಮಾತ್ರ. ಈ ಕಡೆ ಹಿಂದೆಗಡೆ ಇರೋದೆಲ್ಲ ಸೈಜ್ ಜಾಸ್ತಿನೇ ಬಂದದೆ, ಮುಂದಗಡೆ ಸ್ವಲ್ಪ ಬಿಸಿಲೇನೋ ಅದಕ್ಕೆ ಸ್ವಲ್ಪ ಸೈಜ್ ಕಮ್ಮಿ ಬಂದದೆ. ಇದನ್ನ ನಾನು ಇದರಲ್ಲಿ ಹಾಕಿ ಸಪ್ರೇಟಾಗಿ ಇಡ್ತೀನಿ. ನೋಡಿರಿ ಎಷ್ಟು ದೊಡ್ಡ ಸೈಜ್ ಬಂದದ ಅಂತ. ಇದರಲ್ಲಿ ಒಂದೊಂದು ಸೀವೀಡ್ ಹಾಕ್ತಾ ಹೋದ್ರಂತೂ ಇನ್ನೂ ಚೆನ್ನಾಗಿ ಗ್ರೋ ಆಗ್ತವೆ ಇವೆಲ್ಲ. ಸೊ ಅದೊಂದು ಕವರ್ ಮಾಡಿ ನಾನು ನಿನ್ನೆ ಭಾಳಷ್ಟು ಕಷ್ಟಪಟ್ಟು ಕವರ್ ಮಾಡಿದ್ದೀನಿ. ಇದು ನೋಡಿರಿ ಸೀಡ್ಸ್ ರೆಡಿಯಾಗಿದೆ. ಇದರೆಲ್ಲ ಸೀಡ್ಸ್ ರೆಡಿಯಾಗಿದೆ. ಯಾವ್ಯಾವ ಸೀಡ್ಸ್ ಈ ಕಡೆ ಕಡೆ ಹೋಯ್ತು. ಅಲ್ಲಿ ಅಲ್ಲಿ ಒಂದು ಎರಡು ಪೆಟೂನಿ ಗಿಡ ಬಂದಿದ್ವು, ಅವನ್ನೆಲ್ಲ ನಾನು ಸ್ವಲ್ಪ ಕಾಯ್ಕೋಬೇಕು ಈಗ. ಪೆಟೂನಿಯದು ಇದ್ರ ಗಿಡ ಹಾಕೋತೀನಿ ಇವಾಗ, ಸೇವಂತಿಗೆದು ಗಿಡ ಈ ಸಲ ಚೆನ್ನಾಗಿ ಹಾಕೋತೀನಿ.
ಸೊ ಇದೆಲ್ಲ ವೀಡ್ ಬೆಳೆಯೋದ್ರಿಂದ ಗಿಡಗಳು ಸಿಕ್ಕಾಪಟ್ಟೆ. ಇದನ್ನು ಅವಾಗವಾಗ ಹಿಂಗೆ ತೆಗಿತಾನೇ ಇರಬೇಕು, ಇಲ್ಲಾಂದರೆ ಇಡೀ ಇದನ್ನೇ ಹಾಳು ಮಾಡ್ತೇವೆ. ನೋಡಿರಿ, ಇದು ಹಚ್ಚಿ ನಾನು ಮಾಸ್ ರೋಸ್ ಕಟ್ಟಿಂಗ್ಸು, ಅವನು ಬಂದವೆ. ವಾತಾವರಣ ಚೆನ್ನಾಗಿದ್ದರೆ ಗಿಡ ಎಲ್ಲ ಬರ್ತವೆ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಮಳೆ ಕಮ್ಮಿಯಾಗಿ ಪ್ರಾಬ್ಲಮ್ ಬಂದಿದ್ದು ಅಷ್ಟೇ. ನೋಡಿರಿ ವೀಡು ನಿನ್ನೆ ಕ್ಲೀನ್ ಮಾಡಿನಲ್ಲ, ಆದ್ರೂ. ಆಮೇಲೆ ಇನ್ನೊಂದು ಕ್ರಿಸ್ಮಸ್ದು ಸಣ್ಣದೊಂದು ಕಟಿಂಗ್ ತಂದು ಹಾಕಿದ್ನಪ್ಪ, ಅದೇನಾಗಿದೆ ಅಂದರೆ ಹುಳ ತಿಂದ್ಬಿಟ್ಟದೆ, ಪೂರ್ತಿ ಗಿಡನೇ ತಿಂದ್ಬಿಟ್ಟದೆ. ಕೆಳಗಡೆ ರೂಟ್ ಮಾತ್ರ ಬಿಟ್ಟದೆ. ಸ್ವಲ್ಪ ಹತ್ತಿತ್ತು, ಚೆನ್ನಾಗಾಗಿತ್ತು, ಸ್ಟ್ಯಾಂಡ್ ಆಗ್ಲಿಕ್ಕತ್ತಿತ್ತು, ಇನ್ನೇನು ಗ್ರೋತ್ ಆಗಬೇಕಿತ್ತು, ಎಲ್ಲ ತಿಂದು ಹಾಕ್ಯವೆ. ಮತ್ತು ಇವು ಮಲ್ಬೆರಿ ಇದು ಕಟ್ಟಿಂಗ್ ಹಾಕಿದ್ದು ಇಷ್ಟು ಬಂದವೆ ಈ ಸರಿ, ಎರಡು ಬಂದವೆ. ಇನ್ನೊಂದು ಆ ಪಾಟಲ್ಲಿ ಒಂದು ಬಂದಿದೆ. ಸ್ವಲ್ಪ ಇದು ನಾನು ಒಂದಿಷ್ಟು ರಿಪೋರ್ಟಿಂಗ್ ಮಾಡ್ಕೊಳ್ಳೋದಿದೆ ನನಗೆ, ಬಟ್ ಆಗ್ತಾಯಿಲ್ಲ. ನೋಡಿ ಹೂವು. ಸೊ ಇದಿಷ್ಟು ಆ ಫ್ಲವರ್ ಒಂದಿಷ್ಟು ತಗೊತೀನಿ ಇವತ್ತು. ಆಮೇಲೆ ಇನ್ನೊಂದು ಲಾಸ್ಟಲ್ಲಿ ನಿಮಗೆ ಇನ್ನೊಂದು ಇದನ್ನು ಮಾಡ್ತೀನಿ ಫ್ರೆಂಡ್ಸ್, ಅಪ್ಡೇಟು. ಸೀಡ್ಸ್ ಬೇಕಂತ ಕೇಳ್ತಿದ್ರು ಎಲ್ಲರೂ. ಸೀಡ್ಸು ಇದು ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ. ಮಾರ್ನಿಂಗ್ ಗ್ಲೋರಿ ಸೀಡ್ಸು ಫ್ರೆಶ್ಶಾಗಿ ರೆಡಿಯಾಗಿದ್ದಾವೆ. ತೋರಿಸ್ತೀನಿ ನಿಮಗೆ ಅದನ್ನು. ನೋಡಿರಿ, ಇದರಲ್ಲಿ ಈ ಹಿಬಿಸ್ಕಸಲ್ಲಿ ಫುಲ್ಲು ಹುಳ ಬಂದ್ಬಿಟ್ಟದೆ. ಈ ಗ್ರೀನ್ ಕಲರ್ ಹುಳ ಬಂದರೆ ಒಂಥರ ಇದು ಮಿಲಿಬಗ್ಸ್ ಥರನೇ, ಬಟ್ ಇದು ಗ್ರೀನ್ ಏನಾರ ಬಂತು ಅಂದರೆ ಅಷ್ಟು ಜಲ್ದಿ ಹೋಗಂಗೂ ಇಲ್ಲ, ಅದು ಗಿಡ ರಿಕವರಿ ಆಗ್ಲಿಕ್ಕೆ ಭಾಳ ದಿವಸ ಬೇಕು. ನಾನು ಇದ್ರದ್ದು ಕಟ್ಟಿಂಗನ್ನು ಹಾಕ್ಕೊಂಡು ಇದು ಗಿಡನ ತೆಗಿಬೇಕಿನ್ನು. ಸ್ವಲ್ಪ ಮಳೆ ಸ್ಟಾರ್ಟ್ ಆಗಲಿ, ಕಟ್ಟಿಂಗ್ ಹಾಕ್ಕೊತೀನಿ. ನೋಡಿರಿ, ಫ್ರೆಶ್ ಸೀಡ್ಸು ಅವೈಲೇಬಲ್ ಇದಾವೆ. ಸೀಡ್ಸ್ ಬೇಕು ಅಂತ ಕೇಳಿದ್ರಿ. ಒಂದು 4 ಕಲರಿಗೆ ಸದ್ಯಕ್ಕಿದಾವೆ. ಇದು ಡಾರ್ಕ್ ಪಿಂಕ್ ಕಲರು. ಯಾರಿಗನ ಸೀಡ್ಸ್ ಬೇಕಿದ್ದರೆ same price 50 rupees each. Minimum 4 colour ತೊಗೋಬೇಕು. ನಾನು ಒಂದಕ್ಕೆ ನನಗೆ ಹೋಗಿ ಹಾಕೋಕ್ಕಾಗಲ್ಲ. 30 rupees postal charge. So ಇದು ಇದ್ದರೆ ನೀವು ನನಗೆ ಮೆಸೇಜ್ ಹಾಕಿ, ನಾನು ನಂಬರ್ ಕಳಿಸ್ತೀನಿ. ನೀವು ಪೇಮೆಂಟ್ ಹಾಕಿದರೆ ನಾನು ಕಳಿಸ್ತೀನಿ. ಇಲ್ಲಿ ನೋಡಿರಿ, ಫ್ರೆಶ್ ಸೀಡ್ಸು.
ಅವೈಲೇಬಲ್ ಇದಾವೆ. ಇವು ಈ ಸೀಡ್ಸ್ನೆಲ್ಲ ನಾನು ಈಗ ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಸೊ ಇವು ಸೀಡ್ಸಿಂದಲೇ ನಾನು ನಿಮ್ಗೆ ಕಳಿಸೋದು ಇವಾಗ. ಫ್ರೆಶ್ ಇದಾವೆ ಸೀಡ್ಸ್ ಅಂತೂ ಫ್ರೆಶ್ ಇದೆ, ಯಾವುದೂ ಹಳೆಯದಂತೂ ಇಲ್ಲನೇ ಇಲ್ಲ. 100% ಜರ್ಮಿನೇಷನ್ ಆಗುತ್ತಾ. ಆಮೇಲೆ ಒಂದು ಸತಿ ನೀವು ನನ್ನ ಹತ್ರ ಸೀಡ್ಸ್ ತೊಗೊಂಡ್ರೆ ಅಂತಂದರೆ ಮತ್ತೆ ಮತ್ತೆ ಎಲ್ಲೂ ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ನಿಮ್ಗೆ ಅದೇ ಸೀಡ್ಸ್ ಮತ್ತು ನೀವು ಕೂಡ ಸೇಲ್ ಮಾಡ್ತೀರಿ. ಎಲ್ಲರ ಹತ್ರನೂ ಕಲರ್ಸ್ ಇರಲಿ ಅಂಥೇಳಿ ನಾನು ಎಲ್ರಿಗೂ ರೀಚ್ ಆಗಂಗೆ ನಿಮಗೆ ಕೊಟ್ಟಿನಿ ಫ್ರೆಶ್ ಸೀಡ್ಸು. ನೀವು ಫೇಸ್ಬುಕ್ಕಲ್ಲಿ ನಾನು ಎಷ್ಟೊಂದು ಸತಿ ಮೋಸ ಹೋಗೀನಿ, ಹೇಳ್ತಾರೊಂದು ಕಳಿಸ್ತಾರೊಂದು, ಆಮೇಲೆ ಕಲರು ಎಲ್ಲ ಕಲರ್ ಅಂತ ಹೇಳ್ತಾರೆ, ಬಟ್ ಒಂದೇ ಕಲರ್ ಇರ್ತೈತೆ ಅದೆಲ್ಲನೂ. ಸೊ ಹಾಗೇನಾಗಲ್ಲ ನನ್ನ ಕಡೆ. ಸೊ ಆಲ್ಮೋಸ್ಟ್ ನಾನು ಎಷ್ಟು ಜನಕ್ಕೆ ಕಳಿಸೀನಿ. ಸೊ ಅವ್ರನ್ನ ಬೇಕಾದ್ರೆ ಒಂದು ಸತಿ ನೀವು ಕೇಳ್ಬೋದು. ಸಾಕಷ್ಟು ಜನರನ್ನ ನಾನು ಆಲ್ರೆಡಿ ಸೀಡ್ಸನ್ನು ಕೊಟ್ಟಿದ್ದೀನಿ. ನೋಡಿರಿ, ಇದೆಲ್ಲ ಮುಗೀತು. ಸೊ ಮುಗಿದ್ಮೇಲೆ ಈ ಥರ ತೆಗೆದು ಹಾಕ್ಲಿಕತ್ತೀನಿ ನಾನು. ಇನ್ನೊಂದು ಸ್ವಲ್ಪ ಶ್ರಾವಣ ತನಕ ಚೆನ್ನಾಗಿ ಚಿಗಿದು ಹೂವು ಬರ್ತದೇನೋ ಅಂತ. ಶ್ರಾವಣದಲ್ಲಿ ಸ್ವಲ್ಪ ಹೂವು ನೋಡಿರಿ ಎಷ್ಟಾಗಿದೆ, ಫುಲ್ಲು ಮುಗಿದೋಗಿದೆ ಇದೆಲ್ಲ. ಒಂದೇ ಸತಿ ಬಂದ್ಬಿಟ್ಟಿದೆ, ಇಷ್ಟು ಫ್ಲವರ್ಸ್ ಬಂದಿದ್ವು. ಇದೆಲ್ಲ ನಂದು ಇದು ಮಾಡ್ಲಿಕ್ಕೆ ಚೆನ್ನಾಗಾಗುತ್ತೆ. ಆಮೇಲೆ ಆ ಕಡೆದು ನಿನ್ನೆ ಎಲ್ಲ ಎಷ್ಟೋ ಗಿಡ ತೆಗ್ದೀನಿ ನಾನು, ಎಷ್ಟೊಂದು ಗಿಡ ತೆಗ್ದೀನಿ. ನೋಡಿರಿ, ಗಾರ್ಡನಲ್ಲಿ ಎಷ್ಟು ಮಾಡಿದ್ರೂ ಕೆಲಸ ಮುಗಿಯಲ್ಲ. ನಾನು ಹತ್ತೇ 10 ನಿಮಿಷ ಹೋಗೋಣ ಹೋಗೋಣ ಅಂದ್ಕೊಂಡೆ, ಲೇಟ್ ಆಗೋಯ್ತು ತಿರ್ಗಾ. ಸೊ ಈ ಥರ ಒಂದಾದ್ಮೇಲೆ ಒಂದು ಕೆಲಸ. ಇದು ಗಿಡ ಎಷ್ಟು ಮಾಡಿದರೂ ಈ ಕಡೆನೇ ಬಾಗ್ತಾಯಿದೆ. ಎಷ್ಟು ಸಪೋರ್ಟ್ ಕೊಟ್ಟರು ಗಾಳಿಗೆ ಅದು ಈ ಕಡೆನೇ ಬಾಗ್ಲಿಗತ್ತದೆ. ಸ್ಟಾರ್ ಫ್ರೂಟಲ್ಲಿ ಮತ್ತೆ ಹೂ ಬಂದದೆ. ಇವನ್ನೆಲ್ಲ ಒಂದೊಂದೇ ತೆಕ್ಕೊಂಬಿಡ್ತೀನಿ ನಾನು ಇವಾಗ. ತೆಗೆದೆಲ್ಲ ಕೆಳಗಡೆ ನೆಲಕ್ಕೆ ಹಾಕೊಂಡ್ಬಿಡ್ಬೇಕು ಈಗ ನಾನು. ಇನ್ನು ಹೊಸ ಮನೆ ಹತ್ರ ಹೋದರೆ. ಆಮೇಲೆ ಶಂಖಪುಷ್ಪದು ಸೀಡ್ಸ್ ಇದೆ ಫ್ರೆಂಡ್ಸ್, ಅದು ಫ್ರೆಶ್ ಸೀಡ್ಸ್. ಇಲ್ಲಿ ನೋಡ್ರಿ ಸೀಡ್ಸ್, ಇದು ಪಿಂಕ್ ಪರ್ಪಲ್ ನಾನು ಹಾಕಿದ್ನಲ್ಲ ಅದೇ ಸೀಡ್ಸು. ಇದನ್ನು ಅಷ್ಟೇ 50 ರುಪೀಸು. ಬೇಕಾದ್ರೆ ಇದನ್ನು ಕೂಡ ನೀವು ಬೈ ಮಾಡ್ಬೋದು. ಫ್ರೆಶ್ ಸೀಡ್ಸು, ಯಾವುದೇ ನಾನು ಕಲೆಕ್ಟ್ ಮಾಡಿ ಯಾವಾಗೋ ಇಟ್ಟಿದ್ದು ಸೇಲ್ ಮಾಡ್ತಾಯಿಲ್ಲ. ಫ್ರೆಶ್ ಸೀಡ್ಸ್ ಐತೆ, ಯಾರಿಗಾದ್ರೂ ಬೇಕಾದರೆ ಅದು ಕೂಡ ತೊಗೋಬೋದು. ಸೊ ಇದು ಒಂದು ಅಪ್ಡೇಟ್ ವೀಡಿಯೋ ಆಗಿತ್ತು. ಮತ್ತು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲಿ. ಇದರಲ್ಲಿ ನೋಡ್ರಿ ಯಾವ ಕಲರ್ ಬರ್ತಂತ ಗೊತ್ತಿಲ್ಲ, ಒಂದೇ ಒಂದು ಬಡ್ ಬಂದಿದೆ. So okay, bye friends.